ಓಂ ಶಾಂತಿ. ಇಂದು ನಾವು ಸಂಗಮಯುಗ ಮತ್ತು ಸತ್ಯುಗದ ಜೀವನದ ವ್ಯತ್ಯಾಸಗಳು ಹೇಗಿರುತ್ತದೆ ಎಂದು ತಿಳಿದುಕೊಳ್ಳೋಣ. ಸಂಗಮ ಯುಗದಲ್ಲಿ ಅಂದರೆ ಆತ್ಮ ಪರಮಾತ್ಮನ ಮಿಲನ ಕೂಡ, ಮತ್ತು ಈ ಸಂಗಮಯುಗ ಕಲಿಯುಗದ ಅಂತ್ಯ ಮತ್ತು ಸತ್ಯುಗದ ಆರಂಭದಲ್ಲಿ ಆಗುವಂಥದಕ್ಕೆ ಸಂಗಮಯುಗ ಅಂತೀವಿ. ಈ ಸಂಗಮಯುಗದಲ್ಲಿ ನಾವು ಏನು ಜ್ಞಾನವನ್ನು ಕಲಿತೀವೋ ಅದರಲ್ಲಿ ನಾವೆಲ್ಲರೂ ಸಹ ಬ್ರಾಹ್ಮಣರು ತುಂಬ ಶ್ರೇಷ್ಠವಾದ ಆತ್ಮಗಳು ಆಗಿದ್ದೀವಿ. ಹಾಗಾಗಿ ಮತ್ತು ಸತ್ ಸಂಗಮಯುಗ ಆದ ತಕ್ಷಣ ನಾವು ಸತ್ಯುಗಕ್ಕೆ ಹೋಗ್ತೀವಿ. ಅಲ್ಲಿಯ ಆತ್ಮಗಳು ಹೇಗಿರ್ತಾರೆ ಮತ್ತು ಇಲ್ಲಿಯ ಆತ್ಮಗಳು ಹೇಗಿರ್ತಾರೆ ಅನ್ನೋದನ್ನು ಈ ದಿನ ತಿಳ್ಕೊಳ್ಳೋಣ. ಸಂಗಮಯುಗದಲ್ಲಿ ಪ್ರಕೃತಿಯ ಸಾಧನವಿರುತ್ತದೆ ಮತ್ತು ಸಂಗಮ ಯುಗದಲ್ಲಿ ಆರಂಭದಲ್ಲಿ ಅಂದರೆ ಅಮೃತ ವೇಳೆಯಲ್ಲಿ ನಮ್ಮನ್ನು ಜಾಗೃತಗೊಳಿಸುವವರು ಪ್ರಕೃತಿಯ ಯಜಮಾನನಾದ ಶಿವತಂದೆ ನಮ್ಮನ್ನು ಜಾಗೃತಗೊಳಿಸ್ತಾರೆ. ಮುದ್ದಾದ ಮಕ್ಕಳೇ ಅಂತ ಹೇಳಿಬಿಟ್ಟು ನಮ್ಮನ್ನು ಜಾಗೃತಗೊಳಿಸ್ತಾರೆ. ಅಂದರೆ ಅವರಾಗೆ ಸ್ವಯಂ ಬಂದು ನಮ್ಮನ್ನು ಎದ್ದೇಳಿಸಿ ಈ ಜ್ಞಾ ಆ ಅಮೃತ ವೇಳೆಯ ವೇಳೆಯ ಸಮಯವನ್ನು ಪ್ರಾಪ್ತಿ ಮಾಡ್ಕೊಳ್ಳಿ ಅಂತಂದು ತಂದೆ ಹೇಳ್ತಾರೆ. ಹಾಗೆ ಸತ್ಯುಗದಲ್ಲಿ
ಸತ್ಯುಗದಲ್ಲಿ ದೇವತೆಗಳು ಅಮೃತ ವೇಳೆಯಲ್ಲಿ ಏಳಬೇಕಾದರೆ ಅಲಾರಂ ಗಡಿಯಾರ ಇಟ್ಟುಕೊಂಡು ಏಳೋದಿಲ್ಲ. ಆದರೆ ಸರಿಯಾದ ಸಮಯದಲ್ಲಿ ಗಿಡ ಮರಗಳ ಮತ್ತು ಗಾಳಿಯ ಮಧುರವಾದ ನಾದ ಸ್ವರದಿಂದ ಅವರು ಜಾಗೃತಗೊಳ್ಳುತ್ತಾರೆ.
ಸಂಗಮ ಯುಗದಲ್ಲಿ ಶಿವತಂದೆ ದಿನಾಲು ಮಕ್ಕಳೇ, ಮುದ್ದಾದ ಮಕ್ಕಳೇ, ಮಧುರವಾದ ಮಕ್ಕಳೇ ಎಂದು ನಮ್ಮನ್ನು ಮುರುಳಿಯ ಮೂಲಕ ಮತ್ತು ಅಮೃತ ವೇಳೆಯಲ್ಲಿ ಬಂದು ಎದ್ದೇಳಿಸಿ ನಮ್ಮನ್ನು ಆತ್ಮ ಜಾಗೃತಿಯನ್ನು ಸಹ ಮಾಡ್ತಾ ಹೋಗ್ತಾರೆ ಮುರುಳಿಯ ಮೂಲಕ.
ಸತ್ಯುಗದಲ್ಲಿ ಪ್ರಕೃತಿ ಮತ್ತು ಪಕ್ಷಿಗಳ ಕಲರವ ನಾದದಿಂದ ದೇವತೆಗಳು ಅಮೃತ ವೇಳೆ ಏಳುತ್ತಾರೆ.
ಸಂಗಮ ಯುಗದಲ್ಲಿ ಪ್ರಕೃತಿ ಪತಿ ಒಡೆಯನ ಮೂಲಕ ಎಲ್ಲ ಸಂಬಂಧಗಳನ್ನು ಮತ್ತು ಫಲಗಳನ್ನು ಮತ್ತು ಸಾಧನೆಯ ಪ್ರಾಯೋಗಿಕ ಫಲವನ್ನು ನಾವು ಇಲ್ಲಿ ಆನಂದ ಪಡುತ್ತೇವೆ. ಅಂದರೆ ಇಲ್ಲಿ ಸ್ವಯಂ ನಿರಾಕಾರ ಶಿವಬಾಬಾ ನಮಗೆ ಒಡೆಯನಾಗಿ ಆಗಿ ನಮಗೆ ಎಲ್ಲ ರೀತಿಯ ಫಲವನ್ನು ನಮಗೆ ಇಲ್ಲಿ ನೀಡ್ತಾರೆ.
ಸತ್ಯುಗದಲ್ಲಿ ಒಳ್ಳೆ ಸತೋಪ್ರಧಾನವಾದ ಮರಗಳಲ್ಲಿ ಬೆಳೆದಿರುವ ಸ್ವಾದಿಷ್ಟವಾದ ರಸಭರಿತ ರುಚಿಕರವಾದ ಹಣ್ಣುಗಳನ್ನು ದೇವತೆಗಳು ತಿನ್ನುತ್ತಾರೆ.
ಈ ಪ್ರಪಂಚದಲ್ಲಿ ವಿಧ ವಿಧವಾದ ಹಣ್ಣುಗಳಿಂದ ಹೇಗೆ ನಾವು ಜ್ಯೂಸ್ ಮಾಡಿ ಕುಡಿತೀವಿ, ಅದೇ ರೀತಿ ಸತ್ಯುಗದಲ್ಲಿ ಭಿನ್ನ ಭಿನ್ನ ಪ್ರಕಾರದ ಸಿಹಿ, ಹುಳಿ, ಉಪ್ಪು ಈ ಈ ರೀತಿ ಇರುವ ರಸಭರಿತ ಹಣ್ಣುಗಳಿರುತ್ತೆ. ಇದರ ರಸ ಇದರ ಜ್ಯೂಸ್ ಮಾಡಿ ಜ್ಯೂಸನ್ನು ಅವರು ಕುಡಿತಾರೆ. ಮತ್ತು ಅಲ್ಲಿ ಹೂಗಳು ಮತ್ತು ಹಣ್ಣುಗಳು ಕೂಡ ತರಕಾರಿ ರೀತಿಯಲ್ಲೇ ಇರುತ್ತೆ. ಅದರಿಂದ ವಿಧ ವಿವಿಧವಾದ ಪಲ್ಯಗಳನ್ನು ತಯಾರಿ ಮಾಡು ಮಾಡಿ ಅವರು ಸ್ವೀಕಾರ ಮಾಡ್ತಾರೆ.
ಸಂಗಮ ಯುಗದಲ್ಲಿ ನಾವು ಸ್ವಯಂ ಭಗವಂತನ ಪಾಲನೆಯಲ್ಲಿ ಬೆಳೆಯುತ್ತೇವೆ. ಅವರು ನಮಗೆ ಎಲ್ಲ ಸಂಬಂಧದಲ್ಲಿ ಬರ್ತಾರೆ. ತಂದೆ, ತಾಯಿ, ಸದ್ಗುರು, ಟೀಚರ್ ಆಗಿ ಈ ಸಂಗಮ ಯುಗದಲ್ಲಿ ನಮಗೆ ಪಾಲನೆಯನ್ನ ಮಾಡ್ತಾರೆ.
ಆದರೆ ಸತ್ಯುಗದಲ್ಲಿ ದೇವತೆಗಳಿಗೆ ದಾಸದಾಸಿಯರು ಇರ್ತಾರೆ. ಅವರು ಪಾ ಅವರ ಪಾಲನೆಯಲ್ಲಿ ಅವರು ಬೆಳೀತಾರೆ.
ಸಂಗಮ ಯುಗದಲ್ಲಿ ಸ್ವಯಂ ಭಗವಂತ ತಂದೆಯಾಗಿರುತ್ತಾರೆ, ತಂದೆ ತಾಯಿಯಾಗಿರುತ್ತಾರೆ.
ಸತ್ಯುಗದಲ್ಲಿ ಮಹಾನ್ ಆತ್ಮಗಳು ಅವರ ಮಕ್ಕಳಿಗೆ ತಂದೆ ತಾಯಿ ಆಗಿರುತ್ತಾರೆ.
ಸಂಗಮ ಯುಗದಲ್ಲಿ ತಂದೆಯ ಮಡಿಲೇ ನಮಗೆ ಒಂದು ಉಯ್ಯಾಲೆ ಆಗಿರುತ್ತದೆ. ಮಗುವಿಗೆ ಅತ್ಯಂತ ಸುಂದರವಾದ ಉಯ್ಯಾಲೆ ಉಯ್ಯಾಲೆಯಾಗಿದೆ. ಆದ್ದರಿಂದ ನಾವು ಅತೀಂದ್ರಿಯ ಸುಖದ ಉಯ್ಯಾಲೆಯಲ್ಲಿ, ಸಂತೋಷದ ಉಯ್ಯಾಲೆಯಲ್ಲಿ ಮತ್ತು ಜ್ಞಾನ ರತ್ನಗಳಿಂದ ಹೊದಿಸಿದ ಉಯ್ಯಾಲೆಯಲ್ಲಿ ತಂದೆಯ ಮಡಿಲಿನಲ್ಲಿ ನಾವು ಇರುತ್ತೇವೆ.
ಸತ್ಯುಗದಲ್ಲಿ ರತ್ನಜಡಿತ ಉಯ್ಯಾಲೆ ಇರುತ್ತೆ. ಅದರಲ್ಲಿ ಕೂತ್ಕೊಂಡು ದೇವತೆಗಳು ಆನಂದದಿಂದ ಖುಷಿಯಿಂದ ಆಟ ಆಡ್ತಾ ಇರ್ತಾರೆ.
ಸಂಗಮ ಯುಗದಲ್ಲಿ ಸ್ವಯಂ ಭಗವಂತ ಹೇಳ್ತಾರೆ, ನೀವು ನೀವು ಯಾವ ರೂಪದಲ್ಲಿ ಬೇಕಾದರೂ ಆಟಾಡಬಹುದು ನನ್ನೊಂದಿಗೆ. ನೀವು ಸ್ನೇಹಿತರಂತೆ ಆಟಾಡಬಹುದು, ನೀವು ಸ್ನೇಹಿತನಾಗಿಯೂ ಆಟಾಡಬಹುದು, ನೀವು ಮಗುವಿನಂತೆ ಆಟಾಡಬಹುದು. ಇಂತಹ ನಾಶವಾಗದ ಆಟಿಕೆ ಎಂದಿಗೂ ಸಹ ಸಿಗುವುದಿಲ್ಲ ಅಂತ ತಂದೆ ಹೇಳ್ತಾರೆ. ಮತ್ತು ಈ ಆಟಿಕೆ, ಆಟ ಸಾಮಾನು ಇದು ಮುರಿಯುವುದಿಲ್ಲ ಮತ್ತು ಇದರ ಜೊತೆಗೆ ಅದು ಸಿಟ್ಟು ಮಾಡ್ಕೊಳೋದಿಲ್ಲ ಮತ್ತೇನು ಖರ್ಚು ಸಹ ನಮಗೆ ಆಗೋದಿಲ್ಲ ಅಂತ ತಂದೆ ಹೇಳ್ತಾರೆ. ಅಂದರೆ ತಂದೆ ಹೇಳ್ತಾರೆ, ನೀವು ಎಲ್ಲ ಸಂಬಂಧಗಳು ಸಹ ನನ್ನ ಜೊತೆಗೆ ಇರ್ಬೋದು, ಹೇಗೆ ಬೇಕಾದ್ರೆ ನನ್ನ ಜೊತೆಗೆ ಆಟ ಆಡ್ಬೋದು, ನಾನು ಸದಾ ನಿಮ್ಮ ಜೊತೆಗೆ ಇರೋಕ್ಕೆ ರೆಡಿಯಾಗಿರ್ತೀನಿ ಅಂತ ತಂದೆ ಇಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ.
ಸತ್ಯುಗದಲ್ಲಿ ರತ್ನಗಳ ವಜ್ರ ವೈಡೂರ್ಯಗಳ ಆಟಿಕೆಗಳೊಂದಿಗೆ ಆಟ ಆಡ್ತಾ ಇರ್ತಾರೆ ದೇವತೆಗಳು. ಮತ್ತು ಪರಸ್ಪರ ಒಬ್ಬರ ಜೊತೆ ಇನ್ನೊಬ್ಬರು ಸೇರಿಕೊಂಡು ಬಹಳ ಖುಷಿಯಿಂದ ಆಡ್ತಾ ಇರ್ತಾರೆ.
ಇಲ್ಲಿ ನಾವು ತಂದೆಯ ನೆನಪುಗಳ ನೆನಪುಗಳ ಜೊತೆಗೆ ಮಲಗುತ್ತೇವೆ. ಸಂಗಮ ಯುಗದಲ್ಲಿ ನಾವು ತಂದೆಯ ಜೊತೆ ಅವರ ನೆನಪುಗಳ ನೆನಪಿನೊಂದಿಗೆ ನಾವು ಮಲಗ್ತೀವಿ ಅಂತ ತಂದೆ ಇಲ್ಲಿ ತಿಳಿಸ್ತಾ ಇದ್ದಾರೆ ಸಂಗಮ ಯುಗದಲ್ಲಿ.
ಸತ್ಯುಗದಲ್ಲಿ ದೇವತೆಗಳು ಮೆತ್ತನೆಯ ಹಾಸಿಗೆ ಮೇಲೆ ಆರಾಮಾಗಿ ಮಲಗಿರ್ತಾರೆ.
ಸಂಗಮ ಯುಗದಲ್ಲಿ ನಾವು ತಂದೆಯೊಂದಿಗೆ ಸೂಕ್ಷ್ಮ ಜಗತ್ತಿಗೆ ಹೋಗುತ್ತೇವೆ.
ಸತ್ಯುಗದಲ್ಲಿ ದೇವತೆಗಳು ಮಲಗಿದ ತಕ್ಷಣ ಯಾವುದೇ ಸಂಕಲ್ಪ ಆಗಲಿ ಸ್ವಪ್ನಗಳು ಇಲ್ಲದೆ ನಿದ್ರಾಲೋಕಕ್ಕೆ ಹೊರಟು ಹೋಗ್ತಾರೆ.
ಸಂಗಮ ಯುಗದಲ್ಲಿ ಬುದ್ಧಿರೂಪಿ ವಿಮಾನದಿಂದ ನಾವು ಮೂರು ಲೋಕವನ್ನ ಒಂದು ಸೆಕೆಂಡ್ನಲ್ಲಿ ಹೋಗಿ ಬರ್ಬೋದು. ನಿರ ಆಕಾರ, ನಿರಾಕಾರ ಮತ್ತು ಸಾಕಾರ ಲೋಕದಲ್ಲಿ ನಾವು ಮೂರು ಲೋಕಕ್ಕೂ ಸಹ ಸುತ್ತಾಡಿ ಒಂದು ಒಂದು ಸೆಕೆಂಡ್ನಲ್ಲಿ ಬರ್ಬೋದು ಅಂತ ತಂದೆಯಲ್ಲಿ ತಿಳಿಸ್ತಾ ಇದ್ದಾರೆ.
ಸತ್ಯುಗದಲ್ಲಿ ದೇವತೆಗಳು ಪುಷ್ಪಕ ವಿಮಾನದಲ್ಲಿ ಕೂತ್ಕೊಂಡು ಎಲ್ಲಿ ಬೇಕೋ ಅಲ್ಲಿ, ಯಾವಾಗ ಬೇಕೋ ಅಲ್ಲಿ ಸುತ್ತಾಡ್ತಾ ಇರ್ತಾರೆ. ಅಲ್ಲಿ ಸ ಪುಷ್ಪಕ ವಿಮಾನ ಒಬ್ಬರ ಸೀಟು ಒಬ್ಬರೂ ಓಡಾಡ್ಬೋದು, ಇಬ್ಬರೂ ಓ ಇಬ್ಬರು ಸೀಟು ಇರುತ್ತೆ, ನಾಲ್ಕು ಜನ ಕೂತ್ಕೊಳ್ಳೋವಂಥದ್ದು ಸೀಟ್ ಇರುತ್ತೆ. ಆ ರೀತಿಯಾಗಿ ಸತ್ಯುಗದಲ್ಲಿ ಪುಷ್ಪಕ ವಿಮಾನಗಳು ಇರುತ್ತೆ.
ಸಂಗಮ ಯುಗದಲ್ಲಿ ನಮ್ಮನ್ನು ತ್ರಿಲೋಕಿನಾಥ ಎಂದು ಕರೆಯುತ್ತಾರೆ. ಯಾಕಂದ್ರೆ ನಮಗೆ ಮೂರು ಕಾಲದ ಜ್ಞಾನ ಚೆನ್ನಾಗಿ ಅರಿತಿರೋ ಕಾರಣ ಕಾರಣ ನಮ್ಮನ್ನ ತ್ರಿಲೋಕಿನಾಥ ಅಂತ ಕರೀತಾರೆ ನಮ್ಮನ್ನ.
ಆದರೆ ಸತ್ಯುಗದಲ್ಲಿ ನಮ್ಮ ವಿಶ್ವನಾಥ ಅಂತ ಕರೆಸಿಕೊಳ್ತಾರೆ. ಹ್ಞೂ
ಸಂಗಮ ಯುಗದಲ್ಲಿ ನಮಗೆ ಮೂರು ಕಣ್ಣುಗಳು ಇವೆ. ಅಂದ್ರೆ ಆ, ತಂದೆ ಮೂರನೇ ಕಣ್ಣ ಕೊಟ್ಟಿದ್ದಾರೆ, ಅಂದ್ರೆ ಆತ್ಮದ ಕಣ್ಣನ್ನ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಮಗೆ ಮೂರು ಕಣ್ಣುಗಳು ಇದೆ, ಸ್ಥೂಲವಾಗಿ ಎರಡು, ಒಂದು ಜ್ಞಾನದ ಮೂಲಕ.
ಆದರೆ ಸತ್ಯುಗದಲ್ಲಿ ಎಲ್ಲರಿಗೂ ಎರಡು ಕಣ್ಣು ಮಾತ್ರ ಇರುತ್ತೆ. ಆದರೆ ಮೂರನೇ ಕಣ್ಣು ದೇವತೆಗಳಿಗೆ ಇರಲ್ಲ. ಯಾಕಂದರೆ ಜ್ಞಾನ ಇರಲ್ಲ, ಅದಕ್ಕೋಸ್ಕರ ಅವ್ರಿಗೆ ಜ್ಞಾನದ ಮೂರನೇ ಕಣ್ಣು ಇರಲ್ಲ.
ಆ, ಸಂಗಮ ಯುಗದಲ್ಲಿ ನಾವು ತುಂಬಾ ಜ್ಞಾನವಂತರಾಗಿರುತ್ತೇವೆ ಮತ್ತು ಶಕ್ತಿಶಾಲಿಯಾಗಿರುತ್ತೇವೆ, ಆನಂದದಿಂದ ಇರುತ್ತೇವೆ.
ಸತ್ ಸತ್ಯುಗದಲ್ಲಿ ಸಂಗಮ ಯುಗದಲ್ಲಿ ಪರಮಾತ್ಮ ಏನು ಜ್ಞಾನ ತಿಳಿಸ್ತಾರೆ ಆ ಜ್ಞಾನ ಅವರಲ್ಲಿ ಇರಲ್ಲ. ಅವ್ರು ಕೇವಲ ಪ್ರಾರಬ್ಧ ಪಡ್ಕೊಂಡಿರ್ತಾರೆ ಅಷ್ಟೇ. ಮತ್ತೆ ಅವರು ರಾಯಲ್ ಆಗಿ ಕೂಡ ಇರ್ತಾರೆ.
ಸಂಗಮ ಯುಗದಲ್ಲಿ ಜ್ಞಾನದ ಮೂಲಕ ನಮಗೆ ಗೌರವ ಸಿಗುತ್ತದೆ ಎಲ್ಲರ ಎಲ್ಲರಿಂದ.
ಸತ್ಯುಗದಲ್ಲಿ ಪ್ರಪಂಚದ ಪ್ರಕಾರ ಅತ್ ಅವರು ಅತ್ಯಂತ ಗೌರವಾನ್ವಿತರಾಗಿರ್ತಾರೆ. ಮತ್ತು ಅವ್ರಿಗೆ ಎಲ್ಲರೂ ಕೂಡ ಮರ್ಯಾದೆ ಕೊಡ್ತಾರೆ, ಗೌರವ ಕೊಡ್ತಾ ಇರ್ತಾರೆ.
ಸಂಗಮ ಯುಗದಲ್ಲಿ ಭಗವಂತ ನಮಗೆ ಗುಡ್ ಮಾರ್ನಿಂಗ್ ಹೇಳ್ತಾರೆ ಮತ್ತು ಗುಡ್ ನೈಟ್ ಸಹ ಹೇಳ್ತಾರೆ. ಭಗವಂತನೇ ಸ್ವಯಂ ಬಂದು ಹೇಳ್ತಾರೆ ನಮಗೆ. ಹೇಳಿ.
ಹ್ಮ್ ಸತ್ಯುಗದಲ್ಲಿ ದೇವತೆಗಳು ಬೇರೆ ದೇವತೆಗಳಿಗೆ ಗುಡ್ ಮಾರ್ನಿಂಗ್, ಗುಡ್ ನೈಟ್ ಅಂತ ಹೇಳ್ತಿರ್ತಾರೆ.
ಸಂಗಮ ಯುಗದಲ್ಲಿ ನಾವೇ ವಿಶ್ವ ರಾಜ್ಯ ಅಧಿಕಾರಿಗಳು, ಮಹಾದಾನಿಗಳು, ವರದಾನಿಗಳು ಆಗಿರುತ್ತೇವೆ. ಸಂಗಮದಲ್ಲಿ ನಮಗೇನು ಬೇಕೋ ನಮ್ಮ ಆ ರಾಜ್ಯವನ್ನು ನಾವೇ ಆಳ್ಬೋದು. ಮತ್ತು ನಾವು ನಮಗೆ ಏನು ಬೇಕೋ ಅದನ್ನು ನಾವು ಸ್ಥೂಲವಾಗಿ ದಾನವನ್ನು ಮಾಡ್ಬೋದು, ವರವನ್ನು ಸಹ ಅನ್ಯರಿಗೆ ನಾವು ಕೊಡ್ಬೋದು.
ಸತ್ಯುಗದಲ್ಲಿ ವಿಶ್ವರಾಜ್ಯ ಅಧಿಕಾರಿಗಳಿರ್ತಾರೆ ಮತ್ತು ರಾಜ್ಯಕರ್ತರು ಕೂಡ ಇರ್ತಾರೆ.
ರಾಜಕರ್ತರು.
ಮತ್ತು ಅಲ್ಲಿ ಅಲ್ಲಿ ಮಂತ್ರಿಗಳಿರಲ್ಲ. ಯಾಕಂದರೆ ರಾಜ ರಾಜರಲ್ಲಿ ಎಲ್ಲ ಜ್ಞಾನ ಮತ್ತು ಶಕ್ತಿ ಅವರಲ್ಲೇ ಇರುತ್ತೆ. ಅವ್ರಿಗೆ ಸಲಹೆ ಕೊಡುವಂಥ ಯಾವ ಮಂತ್ರಿಗಳು ಅಲ್ಲಿ ಇರಲ್ಲ. ಮತ್ತು ದಾಸದಾಸಿಯರು ಇರ್ತಾರೆ ಅಷ್ಟೆ.
ಸಂಗಮ ಯುಗದಲ್ಲಿ ಬ್ರಹ್ಮ ಭೋಜನವನ್ನ ತಿನ್ನುತ್ತೇವೆ. ಬ್ರಹ್ಮ ಭೋಜನದ ಬ್ರಹ್ಮ ಭೋಜನವು ದೇವತೆಗಳ ಭೋಜನಕ್ಕಿಂತಲೂ ಅತಿ ಶ್ರೇಷ್ಠ. ಏಕೆಂದರೆ ಇದನ್ನ ಬ್ರ ಪರಮಾತ್ಮನ ನೆನಪಿನಿಂದ ನಾವು ಬ್ರ ಭೋಜನವನ್ನ ತಯಾರು ಮಾಡುತ್ತೇವೆ. ಸ್ವಯಂ ಭಗವಂತ ಅದಕ್ಕೆ ನಮಗೆ ಶಕ್ತಿಯನ್ನ ನೀಡಿ ಬ್ರಹ್ಮ ಭೋಜನವನ್ನ ನಮಗೆ ತಿನ್ನಿಸ್ತಾರೆ ಅನ್ನುವಂಥ ತಿನ್ನಿಸ್ತಾರೆ. ಅದಕ್ಕೋಸ್ಕರ ನಮಗೆ ಅದಕ್ಕೋಸ್ಕರ ಬ್ರಹ್ಮ ಭೋಜನಕ್ಕೆ ಅತಿಯಾದ ಮಹತ್ವ ಇದೆ ನಮ್ಮ.
ಸತ್ಯುಗದಲ್ಲಿ ದೇವತೆಗಳು ಮೂವತ್ತಾರು ಪ್ರಕಾರದ ಭೋಜನವನ್ನು ಸ್ವೀಕಾರ ಮಾಡ್ತಾರೆ, ಬಹಳ ಆನಂದದಿಂದ ಸ್ವೀಕಾರ ಮಾಡ್ತಾರೆ. ಈ ಭೋಜನ ತಯಾರು ಮಾಡಬೇಕಾದ್ರೂ ಕೂಡ ಅಲ್ಲಿ ಗಿಡ ಮರಗಳಿಂದ ಯಾವುದು ಹಣ್ಣು ಮತ್ತು ಹೂಗಳು ಆ ರೀತಿಯಲ್ಲಿ ತಂದು ಎಲ್ಲವನ್ನೂ ಕೂಡ ಅಡುಗೆ ಮಾಡಿ ತಯಾರು ಮಾಡಬೇಕು ಅನ್ನೋದು ಇರಲ್ಲ. ರೆಡಿಯಾಗಿ ಅಲ್ಲಿ ಹುಳಿ ಆಗಲಿ ಖಾರ ಆಗಲಿ ಆ ಜ್ಯೂಸ್ಗಳು ಸಿಗುತ್ತೆ. ಮರಗಳಿಂದ ಬೆಳೆದಿರುವಂಥದ್ದು ಅದು ತಂದು ಅವರು ತಯಾರು ಮಾಡಿ ಮೂವತ್ತಾರು ಪ್ರಕಾರದ ಭೋಜನವನ್ನು ಅವರು ಸ್ವೀಕಾರ ಮಾಡ್ತಾರೆ.
ಹಾಗಾಗಿ ನಾವು ಸಂಗಮಯುಗ ಮತ್ತು ಸತ್ಯುಗದಲ್ಲ ವ್ಯತ್ಯಾಸವನ್ನ ತಿಳ್ಕೊಂಡ್ವಿ. ಈ ಸಂಗಮಯುಗದ ಪ್ರಾರಬ್ಧವೇ ಸತ್ಯುಗ ಆಗಿದೆ. ಆ ಹಾಗಾಗಿ ನಾವು ಇಲ್ಲಿ ಸಂಗಮಯುಗದಲ್ಲಿ ಸ್ವಯಂ ಭಗವಂತನ ಜೊತೆಗೆ ಹೆಚ್ಚು ಪ್ರತಿ ಕ್ಷಣ ಪ್ರತಿ ಶ್ವಾಸ ಇದ್ದು ನಾವು ಸತ್ಯುಗದ ಪ್ರಾರಬ್ಧವನ್ನ ಪಡ್ಕೋಬೇಕಾಗಿದೆ. ಸತ್ಯುಗ ಮತ್ತು ಸಂಗಮಯುಗದ ವ್ಯತ್ಯಾಸವನ್ನ ಏಳು ಒಂದು ಸಾವಿರದ ಒಂಬೈನೂರ ಎಂಬತ್ತನೇ ಅವ್ಯಕ್ತ ಮುರಳಿಯಲ್ಲಿ ತಿಳಿಸಿದ್ದಾರೆ.
ಎಂಬತ್ತು ಬಾಬಾರವರು.
ಅಲ್ಲಿ ರೆಫರೆನ್ಸ್ ಮಾಡ್ಬೋದಾಗಿದೆ. ಅಚ್ಚ, ಓಂ ಶಾಂತಿ.